ಸಿಎಂ siddaramaiah ನವರ ಸಂಪುಟದ ಸಚಿವರಿಗೆ ದೊಡ್ಡ ಶಾಕ್ ಈಗ ಎದುರಾಗಿಬಿಟ್ಟಿದೆ. ಸಂಪುಟದಲ್ಲಿರುವಂತಹ ಸಚಿವರಿಗೆ ಒಂದು ಶಾಕ್ ಟ್ರೀಟ್ಮೆಂಟ್ ಅನ್ನ ರೆಡಿ ಮಾಡಿದ್ದಾರೆ ಹೈಕಮಾಂಡ್. ಹಾಗಾದ್ರೆ ಏನಾಗ್ತಾ ಇದೆ? ಸಿಎಂ siddaramaiah ನವರ ಪ್ರಸ್ತುತ ಇದೆಯಲ್ಲ ಸಚಿವ ಸಂಪುಟ, ಇದರಲ್ಲಿ ಏಳು ಸಚಿವರನ್ನ ಕೈ ಬಿಡ್ಲಿಕ್ಕೆ ನಿರ್ಧಾರವನ್ನ ಮಾಡಿಕೊಂಡಿದ್ದಾರಂತೆ. ಹಾಗಾದ್ರೆ ಯಾವ ಯಾವ ಸಚಿವರಿಗೆ ಶಾಕ್ ಕಾದಿದೆ? ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ಸಿದ್ದು ಸರ್ಕಾರಕ್ಕೆ ಸರ್ಜರಿ, ಹಾಲಿ ಸಚಿವರಿಗೆ ಶಾಕ್ ಎದುರಾಗಿದೆ. siddaramaiah ಸಂಪುಟದ ಮಂತ್ರಿಗಳಿಗೆ ಆಘಾತ ಆಗಿದೆ. ಈಗ ಹೈಕಮಾಂಡ್ ನಿಂದಲೇ ಮಂತ್ರಿಗಳಿಗೆ ಶಾಕ್ ಟ್ರೀಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ. ಏಳು ಸಚಿವರನ್ನ ಕೈ ಬಿಡಲು ಮುಂದಾಗಿದೆ ಕೈ ಹೈಕಮಾಂಡ್. ಲೋಕಸಭಾ ಚುನಾವಣೆಯ ಹಿನ್ನಡೆಯ ಹಿನ್ನೆಲೆಯಲ್ಲಿ ಕ್ರಮ ಫಿಕ್ಸ್ ಆಗಿಬಿಟ್ಟಿದೆ. ಹಾಗಾದ್ರೆ ಸಿದ್ದು ಸಂಪುಟಕ್ಕೆ ಇನ್ನಾಗೋದು ಯಾರು? siddaramaiah ಸಂಪುಟಕ್ಕೆ ಸೇರೋರು ಯಾರ್ಯಾರು? ಹೈಕಮಾಂಡ್ ಪಟ್ಟಿಯಲ್ಲಿ ಇರೋರು ಯಾರ್ಯಾರು? ಹಾಗಾದ್ರೆ ಹಾಲಿ ಸಚಿವರ ಆಪರೇಷನ್ಗೆ ಈಗ ಸಿದ್ಧವಾಗಿಬಿಟ್ಟಿದೆ. ಸಿಎಂ siddaramaiah ನವರ ಸಂಪುಟ ಇದೆಯಲ್ಲ, ಇದರಲ್ಲಿ ಏಳು ಹಾಲಿ ಸಚಿವರನ್ನ ಕೈ ಬಿಡ್ಲಿಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಹಾಗಾದ್ರೆ ಯಾವ ಯಾವ ಸಚಿವರನ್ನ ಕೈ ಬಿಡ್ತಾರೆ? ಹಾಗಾದ್ರೆ ಆ ಸಚಿವರು ಹೋದ ಮೇಲೆ ಆ ಸ್ಥಾನವನ್ನ ಅಲಂಕರಿಸುವಂತಹ ಶಾಸಕರಾದ್ರೂ ಯಾರು? ಇವರೆಲ್ಲವನ್ನ ಗಮನಿಸ್ತಾ ಹೋಗೋಣ ಬನ್ನಿ. ಸಂಪುಟ ಸರ್ಜರಿ, ಮಂತ್ರಿ ಆಗ್ತಾರಾ B K Hariprasad M L C, Lakshman Savadi Athani ಶಾಸಕ, S R Patel M L C, Tanveer Sait Narasimharaja ಶಾಸಕ, ನರೇಂದ್ರ ಸ್ವಾಮಿ ಮಳವಳ್ಳಿ ಶಾಸಕ, ಎಂ ಕೃಷ್ಣಪ್ಪ ವಿಜಯನಗರ ಶಾಸಕ, ಯುಟಿ ಖಾದರ್ ಮಂಗಳೂರು ಶಾಸಕ. ಕಾಂಗ್ರೆಸ್ ಪಾಳ್ಯದಲ್ಲಿ ಹೀಗೊಂದು ಚರ್ಚೆ ಈಗ ಭಾರಿ ಸದ್ದು ಮಾಡ್ತಾ ಇದೆ. ಸಿಎಂ siddaramaiah ನವರ ಸಂಪುಟದ ಮಂತ್ರಿಗಳಿಗೆ ಈಗ ದೊಡ್ಡ ಮಟ್ಟದ ಆಘಾತವನ್ನ ತಂದೊಟ್ಟದಂತೆ ಕಾಣಿಸ್ತಾ ಇದೆ. ಯಾರಿಂದ? ಹೈಕಮಾಂಡ್ ಇಂದಲೇ ಈಗ ಮಂತ್ರಿಗಳಿಗೆ ಶಾಕ್ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರಂತೆ. ಏಳು ಸಚಿವರನ್ನ ಕೈ ಬಿಡ್ಲಿಕ್ಕೆ ಕೈ ಹೈಕಮಾಂಡ್ ಈಗ ಮುಂದಾಗಿಬಿಟ್ಟಿದ್ದಾರಂತೆ. ಯಾವ ಕಾರಣಕ್ಕೆ? ಲೋಕಸಭಾ ಚುನಾವಣೆಯಲ್ಲಿ ಭಾರಿ ಹಿನ್ನಡೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಕ್ರಮಕ್ಕೆ ಈಗ ಮುಂದಾಗಿಬಿಟ್ಟಿದ್ದಾರಂತೆ. ಹಾಗಾದ್ರೆ ಸಿದ್ದು ಸಂಪುಟಕ್ಕೆ ಇನ್ನಾಗುವಂತಹ ಸಚಿವರು ಯಾರ್ಯಾರು ಆಗಬಹುದು, ಇವೆಷ್ಟು ಜನ ಆಗ್ತಾರೆ ಎನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಎಲ್ಲದರ ನಡುವೆ siddaramaiah ಸಂಪುಟಕ್ಕೆ ಸೇರೋರು ಇವರಾದ್ರೆ ಹಾಗಾದ್ರೆ ಯಾವ್ಯಾವ ಕಾರಣಕ್ಕೆ ಈಗ ಅಂದ್ರೆ ಲೋಕಸಭೆಯಲ್ಲಿ ಹಿನ್ನಡೆ ಆಗಿರುವಂತಹ ಒಂದೇ ಒಂದು ಕಾರಣಕ್ಕೆ ಇವರನ್ನ ಕೈ ಬಿಡ್ತಾರ? ಈಗಾಗಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಗೊಂದಲಗಳಿದೆ. ಒಂದು ಕಡೆಯಲ್ಲಿ ಸಿಎಂ ಡಿ ಸಿಎಂ ನಡುವೆ ಗದ್ದಲಗಳಾಗ್ತಾ ಇದ್ರೆ, ಮತ್ತೊಂದೆಡೆ ಕಾಂಗ್ರೆಸ್ ವಿರುದ್ಧ ಸಾಲು ಸಾಲು ಹಗರಣ ಕುರಿತಂತೆ ಪ್ರತಿಭಟನೆಗಳಾಗ್ತದೆ. ಇವೆಲ್ಲದರ ನಡುವೆ ಈಗ ಹಾಲಿ ಏಳು ಮಂತ್ರಿಗಳನ್ನ ಕೈ ಬಿಡ್ಲಿಕ್ಕೆ, ಸಚಿವ ಸಂಪುಟದ ಮಂತ್ರಿಗಳನ್ನ ಕೈ ಬಿಡ್ಲಿಕ್ಕೆ ಹೈಕಮಾಂಡ್ ಮುಂದಾಗಿದ್ದಾರೆ ಎನ್ನುವಂತ ಚರ್ಚೆ ಈಗ ಭಾರಿ ಸದ್ದು ಮಾಡ್ತಾ ಇದೆ. ಇದೇ ವಿಚಾರ ಈಗ ಕಾಂಗ್ರೆಸ್ನಲ್ಲಿ ಮುನ್ನೆಲೆಗೆ ಬಂದು ಬಿಟ್ಟಿದೆ. ಇನ್ನು ಇವೆಲ್ಲದರ ಪಟ್ಟಿಯಲ್ಲಿ ಮುಂದೆ ಸಚಿವ ಸಂಪುಟವನ್ನ ಸೇರಿಸುವಂತಹ ಇವರು ಆಗಬಹುದು ಎನ್ನುವಂತ ಒಂದು ಪಟ್ಟಿಯಲ್ಲಿ ಇರುವಂತಹ ಬಹಳ ಪ್ರಮುಖ ಹೆಸರು ಅಂತಂದ್ರೆ ಯು ಟಿ ಖಾದರ್, ಮಂಗಳೂರು ಶಾಸಕ. ಇವರೀಗ ಪ್ರಸ್ತುತ ಸ್ಪೀಕರ್ ಆಗಿದ್ದಾರೆ. ಎಲ್ಲಾದ್ರೂ ಸಚಿವರಾದ್ರೆ ಸ್ಪೀಕರ್ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕಾಗತ್ತೆ. ಆಗ ಸ್ಪೀಕರ್ ಸ್ಥಾನ ಏನಿದೆಯಲ್ಲ ಇದು ತೆರವಾಗ್ಬಿಡುತ್ತೆ. ಹಾಗಾದ್ರೆ ಮುಂದಿನ ಸ್ಪೀಕರ್ ಯಾರಾಗಬಹುದು? ಇವೆಲ್ಲದರ ಪ್ರಶ್ನೆ ನಡುವೆ ಸ್ಪೀಕರ್ ಆಗಬಹುದು ಎನ್ನುವಂತ ಪಟ್ಟಿಯಲ್ಲಿ ಕೇಳಿ ಬರ್ತಿರುವಂತದ್ದು ಆರ್ ವಿ ದೇಶಪಾಂಡೆ ಅವರ ಹೆಸರು. ಹಳಿಯಾಳದ ಶಾಸಕ, ಕಾಂಗ್ರೆಸ್ನ ಹಿರಿಯ ಶಾಸಕರಾಗಿದ್ದಾರೆ ಆರ್ ವಿ ದೇಶಪಾಂಡೆ. ಇವರ ಹೆಸರು ಈಗ ಮುಂದಿನ ಸ್ಪೀಕರ್ ಆಗಬಹುದು ಎನ್ನುವಂತ ಚರ್ಚೆಯಲ್ಲಿ ಬಹಳ ಮುನ್ನೆಲೆಗೆ ಬಂದು ಬಿಟ್ಟಿದೆ.